ಬ್ರಹ್ಮದೈತ್ಯನಿಗೆ ಬ್ರಾಹ್ಮಣನ ಮೇಲೆ ದಯೆ ಬಂತು ಮತ್ತು ಅವನು ಹೇಳಿದನು, "ನಾನು ನಿನ್ನ ಸಂಪೂರ್ಣ ಬೆಳೆ ಕತ್ತರಿಸಿ ಕೊಡುತ್ತೇನೆ. ನೀನು ಇಂದು ರಾತ್ರಿ 100 ದರಾತಿಗಳನ್ನು ಸಂಗ್ರಹಿಸಿ ಬಕುಲ ಮರದ ಕೆಳಗೆ ಇಡಬೇಕು." ಇದು ಕೇಳುತ್ತಿದ್ದಂತೆ, ಬ್ರಾಹ್ಮಣನು ಹಳ್ಳಿಯತ್ತ ಓಡಿ ಹೋದನು ಮತ್ತು ಹಳ್ಳಿ ಜನರಿಂದ 100 ದರಾತಿಗಳನ್ನು ಪಡೆದು ಬಕುಲ ಮರದ ಬಳಿ ತಲುಪಿದನು. ಬ್ರಾಹ್ಮಣನು ದರಾತಿಗಳನ್ನು ಅಲ್ಲಿ ಇಟ್ಟನು ಮತ್ತು ತನ್ನ ಗುಡಿಸಿಲಿಗೆ ಹಿಂತಿರುಗಿದನು. ಸಂಪೂರ್ಣ ಹಳ್ಳಿ ಆಳವಾದ ನಿದ್ರೆಗೆ ಜಾರಿದಾಗ, ಬ್ರಹ್ಮದೈತ್ಯನು ವಟವೃಕ್ಷದಿಂದ 100 ಭೂತಗಳನ್ನು ಕರೆಯುತ್ತಾ, "ಬ್ರಾಹ್ಮಣನ ಭತ್ತವನ್ನು ಕತ್ತರಿಸಿ ಚೀಲಗಳಲ್ಲಿ ತುಂಬಿ ಬಿಡಿರಿ" ಎಂದು ಆದೇಶಿಸಿದನು. ಸಮಸ್ತ ಭೂತರು ದರಾತಿಗಳನ್ನು ಹಿಡಿದು ಹೊಲದತ್ತ ತೆರಳಿದರು. ಸೂರ್ಯೋದಯಕ್ಕೂ ಮುನ್ನವೇ ಅವರು ಬೆಳೆ ಕತ್ತರಿಸಿ ಚೀಲಗಳಲ್ಲಿ ತುಂಬಿ ಅಲ್ಲಿಂದ ಹೊರಟು ಹೋದರು. ಮರುದಿನ ಬೆಳಿಗ್ಗೆ, ಬ್ರಾಹ್ಮಣ ಮತ್ತು ಅವನ ಪತ್ನಿ ಬ್ರಹ್ಮದೈತ್ಯನ ಕಾರ್ಯವನ್ನು ನೋಡಿ ಬಹಳ ಸಂತೋಷಪಟ್ಟರು. ಹಳ್ಳಿಯ ಜನರಿಗಾಗಿ ಇದು ಒಂದು ಅದ್ಭುತ ಘಟನೆಯಾಗಿತ್ತು. ಬ್ರಾಹ್ಮಣನು ಬ್ರಹ್ಮದೈತ್ಯನ ಬಳಿಗೆ ತೆರಳಿ, ಅವನಿಗೆ ಕೃತಜ್ಞತೆ ಸಲ್ಲಿಸಿದನು. ಬ್ರಹ್ಮದೈತ್ಯನು ಹೇಳಿದನು, "ಹೇ ಬ್ರಾಹ್ಮಣ ದೇವತೆ, ನಾನು ಮತ್ತು ನನ್ನ ಎಲ್ಲ ಭೂತ ಸ್ನೇಹಿತರು ಈ ಭೂತ ಯೋನಿಯಿಂದ ಬೇಸತ್ತಿದ್ದೇವೆ. ದಯವಿಟ್ಟು ನಮ್ಮ ಮುಕ್ತಿ ಮಾಡಿಸಿ." ಬ್ರಾಹ್ಮಣನು ಒಂದು ಮಹಾಯಜ್ಞವನ್ನು ಆಯೋಜಿಸಿದನು, ಅದರ ಪರಿಣಾಮವಾಗಿ ಬ್ರಹ್ಮದೈತ್ಯ ಮತ್ತು ಆ ಭೂತಗಣದ ಎಲ್ಲಾ ಆತ್ಮಗಳು ಮುಕ್ತಿಯನ್ನಪ್ಪಿದವು.